ಕರಾವಳಿಯಲ್ಲಿ ಹುಲಿ ವೇಷಕ್ಕೆ ಅದರದ್ದೇ ಆದ ವಿಶೇಷತೆ ಇದೆ. ಶ್ರೀಕೃಷ್ಣ ಜನ್ಮಾಷ್ಟಮಿ, ಗಣೇಶ ಚತುರ್ಥಿ ಸಂದರ್ಭದಲ್ಲಿ ಹುಲಿ ವೇಷ ಮೆರವಣಿಗೆಗೆ ಸೀಮಿತವಾದರೆ ದಸರಾ ಸಂದರ್ಭದಲ್ಲಿ ಹುಲಿ ವೇಷವನ್ನು ಸಂಘಟಿಸುವ ಒಂದು ತಂಡವೇ ಇಲ್ಲಿದೆ.
ಪ್ರತಿ ಹುಲಿವೇಷದ ತಂಡದ ನಡುವೆ ಸ್ಪರ್ಧೆ ಇದ್ರೆ ತಮ್ಮ ಹುಲಿವೇಷದ ಪ್ರತಿಷ್ಠೆಯ ಸಂಕೇತವಾಗಿ ನೋಟಿನ ಮಾಲೆ ಹಾಕುವ ಪದ್ಧತಿ ಕಳೆದೆರಡು ದಶಕಗಳಿಂದ ಸಾಮಾನ್ಯವಾಗಿದೆ. ಆದ್ರೆ ಇಲ್ಲೊಬ್ಬ ಯುವಕ ತನ್ನ ಊರಿನ ಹುಲಿವೇಷಕ್ಕೆ ನಾಲ್ಕು ವರ್ಷಗಳ ಹಿಂದೆ ಹಾಕಿದ ಒಂದೂವರೆ ಸಾವಿರದ ಮೂರು ನೋಟಿನ ಮಾಲೆ ಇಂದು ಜಿಲ್ಲೆ ಸೇರಿದಂತೆ ಹೊರ ಜಿಲ್ಲೆಯಿಂದಲೂ ನೋಟಿನ ಮಾಲೆ ತಯಾರಿಸಿಕೊಡಲು ಸಾಲು ನಿಂತಿದ್ದಾರೆ. ಹವ್ಯಾಸಕ್ಕಾಗಿ ಆರಂಭಿಸಿದ ನೋಟಿನ ಮಾಲೆಯ ಸ್ವ ಉದ್ಯೋಗ ಇಂದು ಹಬ್ಬದ ಸಂದರ್ಭದಲ್ಲಿ ತನ್ನೊಂದಿಗೆ ಮನೆಯ ಸದಸ್ಯರು, ನೆರೆಮನೆಯ ಸ್ನೇಹಿತರಿಗೂ ಉದ್ಯೋಗ ನೀಡುವ ಹಂತಕ್ಕೆ ಬೆಳೆದಿದ್ದಾರೆ. ಉಳ್ಳಾಲ ಅರಸುಹಿತ್ಲು ನಿವಾಸಿ ಗಣೇಶ ಸಪ್ಪಲಿಗ ಮತ್ತು ಜಯಂತಿ ಅವರ ಪುತ್ರ ರಕ್ಷಿತ್ ಉಳ್ಳಾಲ್ ನೋಟಿನ ಮಾಲೆ ತಯಾರಿಸುವ ಯುವಕ. ಖಾಸಗಿ ಸಂಸ್ಥೆಯಲ್ಲಿ ಉದ್ಯೋಗದಲ್ಲಿರುವ ರಕ್ಷಿತ್ಗೆ ಶ್ರೀಕೃಷ್ಣ ಜನ್ಮಾಷ್ಟಮಿಯಿಂದ ದಸರಾದವರೆಗೆ ನೋಟಿನ ಮಾಲೆ ತಯಾರಿಸುವಲ್ಲಿ ಬ್ಯುಸಿಯಾಗಿರುತ್ತಾರೆ. ಐನೂರು ರೂಪಾಯಿ ನೋಟಿನ ಮಾಲೆಯಿಂದ ಹಿಡಿದು ಹತ್ತು ಸಾವಿರದವರೆಗೆ ನೋಟಿನ ಮಾಲೆಯನ್ನ ತಯಾರಿಸಿ ಇಡುವ ಇವರು ಪಿಲಿ ತಂಡದ ಆಸಕ್ತಿಗೆ ಅನುಗುಣವಾಗಿ ಸಣ್ಣ ಮಾಲೆಯಿಂದ ದೊಡ್ಡ ಮಾಲೆಯವರೆಗೂ ತಯಾರಿಸಿ ನೀಡುತ್ತಾರೆ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ತಮ್ಮ ಸ್ನೇಹಿತರು ಉಳ್ಳಾಲ ಶಾರದಾ ಮಹೋತ್ಸವಕ್ಕೆ ಹಾಕುವ ಹುಲಿ ವೇಷ ತಮ್ಮ ಮನೆಗೆ ಬಂದಾಗ ನೇರವಾಗಿ ಹಣ ನೀಡುವ ಬದಲು ಮಾಲೆಯ ರೂಪದಲ್ಲಿ ತಲಾ ಐನೂರು ರೂಪಾಯಿಗಳ ಮೂರು ಮಾಲೆಯನ್ನ ಹುಲಿ ವೇಷಧಾರಿಗಳಿಗೆ ಹಾಕಿ ಗೌರವಿಸಿದ್ರು. ಈ ಮಾಲೆ ನೋಡಿ ಹುಲಿ ವೇಷಧಾರಿಗಳ ಮನೆಯವರು ತಮಗೂ ಮಾಲೆ ತಯಾರಿಸಿಕೊಡುವಂತೆ ರಕ್ಷಿತ್ಗೆ ದುಂಬಾಲು ಬಿದ್ದ ಕಾರಣ ಏಳು ಮಾಲೆ ತಯಾರಿಸಿಕೊಟ್ಟಿದ್ರು. ಈ ಮಾಲೆ ವಿನೂತನವಾಗಿ ಇದ್ದ ಕಾರಣ ಎರಡನೇ ವರ್ಷದಲ್ಲಿ ಇನ್ನಷ್ಟು ಮಾಲೆ ತಯಾರಿಸಿಕೊಡುವಂತೆ ಬೇರೆ ಹುಲಿ ವೇಷದ ತಂಡಗಳು ರಕ್ಷಿತ್ ಅವರನ್ನ ಸಂಪರ್ಕಿಸಿದ್ದು, ಕಳೆದ ನಾಲ್ಕು ವರ್ಷದಲ್ಲಿ ಹವ್ಯಾಸವಾಗಿ ಬೆಳೆದ ನೋಟಿನ ಮಾಲೆ ತಯಾರಿಸುವ ಕಲೆ ಹಬ್ಬದ ಸಂದರ್ಭದಲ್ಲಿ ಸ್ವ ಉದ್ಯೋಗವಾಗಿ ಬೆಳೆಯಿತು. ಕಳೆದೆರಡು ವರ್ಷಗಳಲ್ಲಿ ರಕ್ಷಿತ್ ಅವರ ನೋಟಿನ ಮಾಲೆ ಜಿಲ್ಲೆ ಸೇರಿದಂತೆ ಹೊರ ಜಿಲ್ಲೆಗಳಿಗೂ ಹಬ್ಬಿದ್ದು, ududpi, ಕಾಸರಗೋಡು, ಉತ್ತರ ಕನ್ನಡದಿಂದಲೂ ನೋಟಿನ ಮಾಲೆ ತಯಾರಿಸಿಕೊಡುವಂತೆ ಬೇಡಿಕೆಗಳು ಬರುತ್ತಿದೆ.
ನೋಟಿನ ಮಾಲೆ ತಯಾರಿಸುವವರು ಹಣ ತಂದು ಕೊಟ್ಟ ಒಂದು ಗಂಟೆಯಿಂದ ಎರಡು ಗಂಟೆಯ ಒಳಗೆ ನೋಟಿನ ಮಾಲೆ ತಯಾರಿಸಿಕೊಡುವ ರಕ್ಷಿತ್ ಮಾಲೆ ತಯಾರಿಕೆಗೆ ಬಳಸಿದ ಸಾಮಗ್ರಿಯ ಖರ್ಚು ಮತ್ತು ಒಂದು ಸಣ್ಣ ಮಟ್ಟದ ತಯಾರಿಕೆಯ ಮೊತ್ತವನ್ನ ಪಡೆಯುತ್ತಾರೆ. ಹೆಚ್ಚಿನ ಮಾಲೆಗಳು ಭಾರತೀಯ ಕರೆನ್ಸಿಯಲ್ಲಿದ್ರೆ ಮಂಗಳದೇವಿಯ ತಂಡವೊಂದು ಅಮೆರಿಕದ ಡಾಲರ್ ನೀಡಿ ಮಾಲೆಯನ್ನ ತಯಾರಿಸಿತ್ತು. ಈ ಬಾರಿಯೂ ಬೇರೆ ದೇಶದ ಕರೆನ್ಸಿಯಲ್ಲಿ ಮಾಲೆ ತಯಾರಿಸಲು ಈ ತಂಡ ರಕ್ಷಿತ್ ಅವರನ್ನ ಸಂಪರ್ಕಿಸಿದ್ದು, ರೂಪಾಯಿಯಲ್ಲಿ ಇಪ್ಪತ್ತು ಸಾವಿರದವರೆಗಿನ ದೊಡ್ಡ ಮೊತ್ತದ ಮಾಲೆ ತಯಾರಿಸಿದ್ರೆ ಅಮೆರಿಕ ಡಾಲರ್ನದ್ದು ಮೂವತ್ತು ಸಾವಿರದವರೆಗೆ ಇತ್ತು ಎನ್ನುತ್ತಾರೆ ರಕ್ಷಿತ್.
ನಾನಿದು ಕೆಲಸ ಸ್ಟಾರ್ಟ್ ಮಾಡಿ ಒಂದು ನಾಲ್ಕು ವರ್ಷ, ನಾಲ್ಕೈದು ವರ್ಷ ಆಯಿತು. ಸ್ಟಾರ್ಟಿಂಗ್ ಒಂದು ಏಳು ಮಾಲೆಯಿಂದ ಸ್ಟಾರ್ಟ್ ಮಾಡಿದ್ದು. ನಂತರ ಅದನ್ನು ಸ್ಟೋರಿ ಹಾಕಿ ಜನಗಳಿಗೆ ಅದು ತಲುಪಿತು. ಹಾಗೆಯೇ ಒಬ್ಬರೊಬ್ಬರು ಕೇಳಲಿಕ್ಕೆ ಶುರು ಮಾಡಿದ್ರು, ಅದು ಹೇಗೆ ಮಾಡಿದ್ದು, ಏನು ವಿಷಯ, ಹಾಗೆ ಹುಲಿ ವೇಷಕ್ಕೆ ಆಕೆ ಅದಕ್ಕೆ ಅವರು ಹೇಳಿದರು ನನಗೆ ಕೂಡ ಮಾಡಿಕೊಡ್ತೀಯ ಅಂತ. ಸೊ ಹಾಗೆ ಮಾಡಿದೆ. ಮಾಡಿಕೊಟ್ಟು ನೆಕ್ಸ್ಟ್ ಅದನ್ನು ಸಹ ಸ್ಟೋರಿ ಹಾಕಿ ಅದು ಸಹ ಸ್ವಲ್ಪ ಡಿಸೈನ್ ಸ್ವಲ್ಪ ಚೇಂಜಸ್ ಮಾಡಿ, ಸೊ ಹಾಗೆ ಮಾಡಿ ಮಾಡಿ ಸ್ವಲ್ಪ ಇಂಪ್ರೂವ್ ಆಯಿತು. ಹಾಗೆ ಈಗ ನಾನೇ ಸ್ಟಾಕ್ ಮಾಡಿ ಇಡ್ತೇನೆ. ಅಂದರೆ ಮಾಲೆ ಎಲ್ಲ ಒಂದು ಸಾವಿರ ಎರಡು ಸಾವಿರ ಎಲ್ಲ ನಮ್ಮ ನಮ್ಮಲ್ಲಿ ಇರ್ತದೆ. ಎಷ್ಟು ಕೇಳಿದರೆ ಕೂಡ ಜನಗಳಿಗೆ ಕೊಡ್ಬೋದು ನಾವು, ಎಷ್ಟು ಬೇಕು ಅಂತ ಕೇಳಿ ಕಾಲ್ ಕಾಲ್ನ ಮುಖಾಂತರ ನಾವು ಕೊಡ್ತೇವೆ. ಹಾಗೆಯೇ ಈಗ ಶ್ರೀಕೃಷ್ಣ ಜನ್ಮಾಷ್ಟಮಿಗೆ ಮತ್ತು ದಸರಕ್ಕೆ ನಮ್ಮಿಂದ ಮಾಲೆಗಳೆಲ್ಲ ಉಡುಪಿ, ಕಾಸರಗೋಡು, ಕುಂಬ್ಳೆ, ಮಂಜೇಶ್ವರ, ಹಾಗೆ ಈ ಸೈಡ್ ಕಾರವಾರ, ಕುಮಟಾ ಮತ್ತು ಬ್ಯಾಂಗ್ಳೂರಿಗೆ ಸಹ ಕೊಂಡೋಗ್ತಾರೆ ಜನಗಳು. ಹಾಗೆಯೇ ನಮ್ಮಲ್ಲಿ ತ್ರೀ ಫಿಫ್ಟಿಯಿಂದ ಸ್ಟಾರ್ಟ್ ಆಗ್ತದೆ ಪ್ರಥಮವಾಗಿ. ಎಷ್ಟರ ಬೇಕಿದ್ದರೂ ಮಾಡಿ ಕೊಡ್ತೇವೆ ನಾವು.